Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೀವು ನೋಡ್ತಾ ಇರ್ಬೋದು, ಇದು ಡೇ 3 ನನ್ನ ಒಂದು ಲಿಕ್ವಿಡ್ ಡಯಟಲ್ಲಿ. ಸೊ ನಮ್ಮ ಪಾಪು ಕೂಡ ಆವಾಗಲೇ ಎದ್ದಿದ್ದ, ಅವ್ನಿಗಿನ್ನೂ ನಿದ್ದೆ ಬರ್ತಿದೆ, ಆದರೂ ಮಲಕ್ಕೊಳ್ದಿರ ನೋಡಿ ಏನು ಆಟ ಆಡ್ತಾ ಇದ್ದಾನೆ. ನಾನೀಗ ನೋಡ್ತಾ ಇರ್ಬೋದು, ಮತ್ತೆ ಇನ್ನೊಂದು ಸಲ ವೆಯ್ಟ್ ಚೆಕ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ವೆಯ್ಟ್ 83.35 ಇದೆ. ಸುಮಾರು 1.5 kg ಮೇಲೇ ನಾನು ಸಣ್ಣ ಆಗಿದ್ದೀನಿ ಬರೀ 2 ದಿನದಲ್ಲಿ ಈ ಒಂದು ಲಿಕ್ವಿಡ್ ಮಾಡಿ. ಈಗ ನಾನು ಡಿಟಾಕ್ಸ್ ವಾಟ್ರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ಹೇಳೋದು, ಯಾರು ಈ ಒಂದು ಲಿಕ್ವಿಡ್ ಡಯಟ್ನ ಮಾಡ್ಬೋದು ಮತ್ತು ಯಾಕೆ ಮಾಡಬೇಕು ಮತ್ತು ಡಯಟಲ್ಲಿದ್ದಾಗ ನೀವು ಎಷ್ಟು ದಿನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ ನಾನು ಈ ಒಂದು ಲಿಕ್ವಿಡ್ ಡಯಟಲ್ಲಿ ಹೇಳ್ತೀನಿ. ಸೊ ಈಗ ನೋಡಿ, ನಾನು ಇಲ್ಲಿ ಲೆಮನ್ ಮತ್ತು ಕುಕುಂಬರ್, ಮಿಂಟ್ ಹಾಗೆ ಸ್ವಲ್ಪ ಶುಂಠಿ ಎಲ್ಲ ಹಾಕ್ಕೊಂಡು ನಾನಿವಾಗ ಡಿಟಾಕ್ಸ್ ವಾಟ್ರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಲಿ ನಾನು ಸ್ವಲ್ಪ ಬೀಟ್ರೋಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ನನ್ನ ಡಿಟಾಕ್ಸ್ ವಾಟ್ರ್ ಕಂಪ್ಲೀಟ್ ಆಗುತ್ತೆ. ಬೀಟ್ರೋಟ್ ಅಥವಾ ಕ್ಯಾರೆಟ್ ಅನ್ನೋದು ನಿಮ್ಮ ಆಪ್ಷನ್ಗೆ ಬಿಟ್ಟಿದ್ದು. ಹಾಗೆ ನಾವಿವಾಗ ಲಿಕ್ವಿಡ್ ಡಯಟ್ ಯಾರು ಅಥವಾ ಎಷ್ಟು ದಿನ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ನೀವು ನೋಡಿದ್ರಲ್ವಾ, ಆಲ್ಮೋಸ್ಟ್ ನಾನು 2 ಡೇಸ್ಗೆ 1.5 kg ಅಷ್ಟು ಕಡಿಮೆ ಆಗಿದ್ದೀನಿ. ಅಂದರೆ ನಾನು ಇದನ್ನು ಒಂದು ವಾರ ಮಾಡಿದ್ದೀನಿ ಅಂದರೆ ಸಾಕು, ನಾನು ಆಲ್ಮೋಸ್ಟ್ ಒಂದು 5 to 6 kgs ಅಂತೂ ಲಾಸ್ ಮಾಡ್ಕೊಳ್ತೀನಿ. ಅದು ಯಾವುದೇ ರೀತಿ ಎಕ್ಸಸೈಸ್ ಮಾಡ್ದಿರಾ. ಬಟ್ ಆದರೆ ಇದು ಹೆಲ್ದಿನ ಅಥವಾ ಅನ್ಹೆಲ್ದಿನ ಅಂತ ಬಂದರೆ ಖಂಡಿತವಾಗ್ಲೂ ಇದೊಂಥರ ಅನ್ಹೆಲ್ದಿ ಡಯಟ್ ಥರನೇ. ನೀವಿವಾಗ ಅನ್ಕೋಬೋದು, ಅಯ್ಯೋ weight loss ಆಗ್ತಿದೆ, ಸೆಲೆಬ್ರಿಟೀಸ್ ಕೂಡ ಫಾಲೋ ಮಾಡ್ತಾರೆ ಅಂತ ಹೇಳಿ. ಖಂಡಿತವಾಗ್ಲೂ, ಬಟ್ ಅವ್ರ ಬಾಡಿಗೆ ಬೇಕಾಗಿರೋ ಪ್ರೋಟೀನ್ಸ್ ಕೂಡ ಅವರು ತಗೊಳ್ತಾ ಇರ್ತಾರೆ ಅಂತ ಅನಿಸುತ್ತೆ. ಬಟ್ ನಮ್ಗೆ ಅದೆಲ್ಲ ಗೊತ್ತಿರಲ್ಲ. ಅಂದರೆ ಇದರಲ್ಲಿ ನಾವು ಪ್ರೋಟೀನ್ಸ್ ನಮ್ಮ ಬಾಡಿಗೆ ಹೋಗಲ್ಲ ಅಂತಲ್ಲ, ಬಟ್ ನಮ್ಮ ಬಾಡಿಗೆ ಬೇಕಾಗಿರೋಂಥ ಪ್ರೋಟೀನ್ಸ್ ಖಂಡಿತವಾಗ್ಲೂ ಹೋಗಲ್ಲ. ಲೈಕ್ ನೀವೇ ನೋಡಿರ್ಬೋದು, ಫಸ್ಟ್ ಡೇ ನೋಡಿ ನಾನು ಸ್ವಲ್ಪ ಹೊತ್ತು ಹಾಗೆ ಹೊಟ್ಟೆ ಹಸುಕೊಂಡಿದ್ದು, ಆಮೇಲೆ ಹೋಗಿ ಜ್ಯೂಸ್ ಕುಡಿದೆ. ಸೊ ನಮ್ಗೆ ಬೇಕಾಗಿರೋಂಥ ಜ್ಯೂಸ್ ಮಾಡ್ಕೊಳಕ್ಕೆ ನಮ್ಗೆ ಟೈಮ್ ಇಲ್ಲ ಅಂದರೆ ನಾವು ಆ ಒಂದು ಟೈಮಲ್ಲಿ ಸ್ಕಿಪ್ ಮಾಡಿಬಿಡ್ತೀವಿ. ಅಷ್ಟೇ ಅಂತಲ್ಲ, ನಮ್ಮ ಬಾಡಿಗೆ ನಾವು ಅದನ್ನು ಗ್ರೈಂಡ್ ಮಾಡಿ ತಗೊಳ್ಳೋದ್ರಿಂದ ನಮ್ಮ ಅದರಲ್ಲಿರೋ ಪ್ರೋಟೀನ್ಸ್ ಎಲ್ಲ ಆಲ್ಮೋಸ್ಟ್ 70% ಅಷ್ಟು ಹೋಗ್ಬಿಟ್ಟಿರುತ್ತೆ. ನಾವು ಇವಾಗ ಮಿಕ್ಸಿಗೆ ಹಾಕ್ತೀವಲ್ವ, ಆವಾಗಲೇ 70% ಅಷ್ಟು ಪ್ರೋಟೀನ್ಸ್ ಎಲ್ಲ ಹೋಗ್ಬಿಟ್ಟಿರುತ್ತೆ. ಹಾಗಂತೇಳಿ ನೀವು ಈ ಲಿಕ್ವಿಡ್ ಡಯಟ್ನ ಮಾಡಬೇಡಿ ಅಂತ ನಾನು ಹೇಳೋದಿಲ್ಲ. ನೀವು ಲಿಕ್ವಿಡ್ ಡಯಟ್ನ ಮಾಡಬೇಕಾದ್ರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು ಒಂದು ಫುಲ್ ಡಯಟಲ್ಲಿ ಇದ್ದೀರಾ ಅಂತಂದರೆ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಮಾತ್ರ ಲಿಕ್ವಿಡ್ ಡಯಟ್ನ ನಾನು ಸಜೆಸ್ಟ್ ಮಾಡ್ತೀನಿ. ನಾನು ಕೂಡ ಈ ಒಂದು ಲಿಕ್ವಿಡ್ ಡಯಟ್ನ ಮತ್ತೆ ಮಾಡ್ತೀನಿ, ಬಟ್ ಆದರೆ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಮಾತ್ರ ಮಾಡ್ತೀನಿ. ಯಾಕೆ ಅಂತಂದರೆ ಕಂಟಿನ್ಯೂಸ್ 3 ಡೇಸ್ ತಗೊಂಡಿದ್ದಾಗಲೇ ಥರ್ಡ್ ಡೇ ನಾನು ಕಂಪ್ಲೀಟ್ ಆಗೋಷ್ಟರಲ್ಲಿ ನಾನು ಫುಲ್ಲು ವೀಕ್ ಆಗೋಗಿದ್ದೆ. ಈಗ ನಾನಿಲ್ಲಿ ABC ಜ್ಯೂಸನ್ನ ನನ್ನ ಒಂದು ಬ್ರೇಕ್ಫಾಸ್ಟ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಆ್ಯಪಲ್ ಮತ್ತು ಕ್ಯಾರೆಟ್, ಬೀಟ್ರೋಟ್ನ ಹಾಕ್ಕೊಂಡು ಸ್ವಲ್ಪ ಪೆಪ್ಪರ್ ಸಾಲ್ಟ್ನ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಮೇಲೆ ಇದನ್ನು ಸೋದಿಸ್ಕೊಂಡು ನನ್ನ ಒಂದು ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಮಾಡ್ಕೊಳ್ಳೋದೆ.
ಸೊ ನಾನು ಹೇಳ್ದಂಗೆ ನಾನು ನೆಕ್ಸ್ಟು ಕೂಡ ಲಿಕ್ವಿಡ್ ಡಯಟ್ ತಗೊಂಡ್ರೆ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಮಾತ್ರ ನಾನು ಲಿಕ್ವಿಡ್ ಡಯಟ್ ಮಾಡ್ತೀನಿ. ಆ್ಯಕ್ಚುಲಿ ವೀಕ್ಲಿ ಒನ್ಸ್ ನಾವು ಒಂದಿನ ಫುಲ್ಲು ಲಿಕ್ವಿಡ್ ಡಯಟ್ ತಗೊಳ್ಳೋದು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ full day, like full week ನಾವು ಊಟ ಮಾಡಿರ್ತೀವಿ ಅಥವಾ ನಮ್ಗೆ ಏನು ಬೇಕೋ ಅದು ತಿಂದಿರ್ತೀವಿ. ಬಟ್ ವೀಕ್ಲಿ ಒನ್ಸ್ ನಾವು ಈ ರೀತಿ ಲಿಕ್ವಿಡ್ ಡಯಟ್ ತಗೊಳ್ಳೋದ್ರಿಂದ ನಮ್ಮ ಬಾಡಿಯಲ್ಲಿ ಜೀರ್ಣಕ್ರಿಯೆ ಅನ್ನೋದು ಚೆನ್ನಾಗಾಗುತ್ತೆ. ಬಟ್ ಈ ಒಂದು ಡಯಟ್ನ ಲಾಂಗ್ ಟೈಮ್ ಅಂದರೆ ಒಂದು 1 ವೀಕ್ ಅಥವಾ 2 ವೀಕ್ ಈ ರೀತಿ ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅಂದರೆ ಅದು ಮಾತ್ರ ಅನ್ಹೆಲ್ದಿನೇ. ಸೊ ನೋಡಿಕೊಂಡು ನೀವು ಮಾಡಬೇಕಾಗುತ್ತೆ. ನಾನೀಗ ಆಫೀಸ್ಗೆ ಹೋದ್ಮೇಲೆ ನಾನು ತೊಗೊಂಡೋಗಿದ್ನಲ್ವ ವಾಟರ್, ಆ ಒಂದು ವಾಟರ್ನ ಕುಡಿತಾ ಇದ್ದೀನಿ, ಲೈಕ್ ಡಿಟಾಕ್ಸ್ ವಾಟರ್. ಸೊ ಈ ಒಂದು ವಾಟರ್ನ ಕುಡಿದ್ಮೇಲೆ ಮತ್ತೆ ನಾನು ಫ್ರೂಟ್ ಶಾಪಲ್ಲೇ ಒಂದು ಆಫ್ಟರ್ನೂನ್ ಇಲ್ಲ, ಒಂದು 11 ಓ ಕ್ಲಾಕ್ ಹಾಗೆ ಮತ್ತೆ ಹೋಗಿ ನಾನು ಜ್ಯೂಸ್ ತೊಗೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಇವತ್ತು ತೊಗೊಳ್ತಾ ಇರೋ ಜ್ಯೂಸ್ ಮತ್ತು ABC juice ತೊಗೊಂಡೆ. ಇಲ್ಲೂ ಕೂಡ ಸೇಮ್ ಪೆಪ್ಪರ್ ಸಾಲ್ಟ್ ಹಾಕಿಸ್ಕೊಂಡು ABC juice ತೊಗೊಂಡಿದ್ದಾದಮೇಲೆ ನಾನು ಮತ್ತೆ ಪಾರ್ಸೆಲ್ ಕೂಡ ತೊಗೊಂಡಿದ್ದೀನಿ. ಪಾರ್ಸೆಲ್ಗೆ ನಾನಿವತ್ತು ಪಪ್ಪಾಯ ಜ್ಯೂಸ್ ತೊಗೊಂಡಿದ್ದೆ. ಆಮೇಲೆ ಮತ್ತೆ ಒಂದು ಎಳ್ನೀರು ತೊಗೊಂಡೆ ಲಂಚ್ ಬ್ರೇಕಲ್ಲಿ, ಲೈಕ್ ಲಂಚ್ ಟೈಮಲ್ಲಿ ಒಂದು ಎಳ್ನೀರು ತೊಗೊಂಡೆ. ಇಲ್ಲಂತೂ ಎಳ್ನೀರು ಹೆವಿ ಕಾಸ್ಟ್ಲಿ, 55 ರೂಪಾಯಿ ಕಾಯಿ ನೋಡಿ ಇದು. ಬಟ್ ನೀರು ಮಾತ್ರ ಜಾಸ್ತಿ ಇತ್ತು. ಸೊ ಎಳ್ನೀರನ್ನ ಕುಡ್ಕೊಂಡು ಹಾಗೆ ನಾನು ತೊಗೊಂಡಿರೋಂಥ ಪಾರ್ಸೆಲ್ ಪಪ್ಪಾಯ ಜ್ಯೂಸನ್ನ ತೊಗೊಂಡು ಬಂದಿದ್ದೆ ನಾನು. ಸೊ ಅದನ್ನು ಒಂದು 3 ಓ ಕ್ಲಾಕ್ ಕುಡ್ಕೊಳ್ಳೋಣ ಅಂತ ತೊಗೊಂಡು ಬಂದಿದ್ದೀನಿ. ಮಧ್ಯ ಮಧ್ಯದಲ್ಲಿ ನಾನು ಡಿಟಾಕ್ಸ್ ವಾಟರ್ನ ಕುಡ್ಕೊಳ್ತಾ ಇದ್ದೆ. ಈಗ ನೋಡಿ ಆಲ್ಮೋಸ್ಟ್ 3, 3:30 ಆಗಿದೆ. ಸೊ ಇವಾಗ ನಾನು ಪಪ್ಪಾಯ ಜ್ಯೂಸನ್ನ ಕುಡಿತಾ ಇದ್ದೀನಿ. ಹೋಗಬೇಕಾದ್ರೆ ಆನ್ the ವೇಲಿ ಎಲ್ಲರೂ ಕಬ್ಬಿನ ಹಾಲು ಸಿಕ್ಕಿದ್ರೆ ಕುಡ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ಕೊಂಡು ಪಪ್ಪಾಯ ಜ್ಯೂಸ್ ಕುಡಿತಾ ಇದ್ದೆ. ಯಾಕೆಂದರೆ ನಾನು ಪಪ್ಪಾಯ ಜ್ಯೂಸನ್ನ ತಂದಿದ್ದು ಟೈಮ್ಗೂ ನಾನು ಕುಡಿತಾ ಇರೋ ಟೈಮ್ಗೂ ಆಲ್ಮೋಸ್ಟ್ 3 ಅವರ್ಸ್ ಗ್ಯಾಪ್ ಇತ್ತು ಅನಿಸುತ್ತೆ. ಸೊ ಯಾಕೋ ನನಗೆ ಪಪ್ಪಾಯ ಜ್ಯೂಸ್ದು ಚೆನ್ನಾಗಿ ಟೇಸ್ಟ್ ಅನ್ನಿಸ್ಲಿಲ್ಲ, ಒಂಥರ ಅನ್ನಿಸ್ತು. ಬಟ್ ಆದರೂ ಕಂಪ್ಲೀಟ್ ಮಾಡಬೇಕಲ್ಲ ಅಂತ ನೋಡಿ ನೋಡಿ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೆ. ಫೈನಲಿ ನನ್ನೊಂದು ಪಪ್ಪಾಯ ಜ್ಯೂಸ್ ಕೂಡ ಕಂಪ್ಲೀಟ್ ಆಯಿತು. ಮತ್ತು ಒಂದು 30 ಮಿನಿಟ್ಸ್ ಬಿಟ್ಟು ನಾನು ಡಿಟಾಕ್ಸ್ ವಾಟರ್ನ ಕುಡಿತಾ ಇದ್ದೀನಿ. ಡಿಟಾಕ್ಸ್ ವಾಟರ್ನ ಕುಡಿಯೋದ್ರಿಂದ ಕೂಡ ನಿಮ್ಮ ಒಂದು ವೆಯ್ಟ್ ಏನಾದ್ರು ಸ್ಟಕ್ ಆಗಿದ್ದರೆ ಆ ವೆಯ್ಟ್ ಕೂಡ ನಿಮಗೆ ಚೇಂಜಸ್ ಕಾಣಿಸುತ್ತೆ. ಹಾಗೆ ಇನ್ನೊಂದು ಲಿಕ್ವಿಡ್ ಡಯಟ್ ಮಾಡೋದ್ರಿಂದ ನಿಮ್ಮ ವೆಯ್ಟ್ ಏನಾದರೂ ಸ್ಟಾಪ್ ಆಗಿಬಿಟ್ಟಿದೆ ಒಂದೇ ಹತ್ರ ಅಂದರೆ ಆವಾಗ ಒನ್ ಡೇ ನೀವು ಲಿಕ್ವಿಡ್ ಚಾಲೆಂಜ್ ತಗೊಳ್ಳಿ. ಸೊ ನಿಮ್ಮ ವೆಯ್ಟಲ್ಲಿ ಖಂಡಿತವಾಗ್ಲೂ ಚೇಂಜಸ್ ಕಾಣಿಸುತ್ತೆ. ಆಮೇಲೆ ನಿಮ್ಮ ಒಂದು ಡಯಟ್ನ ನೀವು ಕಂಟಿನ್ಯೂ ಮಾಡಿ. ಈಗ ನಾವು ಹೋಗ್ತಾ ಇದ್ವಿ ಮನೆಗೆ. ಸೊ ಅಷ್ಟರಲ್ಲಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ನನಗೆ ಇಲ್ಲಿ ತುಂಬ ಇಷ್ಟ ಆಗುತ್ತೆ ಈ ಪ್ಲೇಸ್. ಯಾಕೆಂದರೆ ಇಲ್ಲಿ ನಾನು ಹೋದ ಆಫೀಸ್ಗೆ ಹೋಗ್ಬೇಕಾರೆಲ್ಲ ನನಗೆ ನವಿಲು ಕಾಣಿಸುತ್ತೆ. ವೀಕ್ಲಿ 2 ಟೈಮ್ಸ್ ಆದ್ರೂ ನನಗಿಲ್ಲಿ ನವಿಲು ಕಾಣಿಸುತ್ತೆ. ಹಾಗೆ ಸ್ವಲ್ಪ ದೂರ ಮಳೇಲಿ ನೆನ್ಕೊಂಡು ಬಂದು ಇಲ್ಲಿ ನಿಲ್ಲಿಸಿದ್ವಿ. ಇಲ್ಲಿ ರೋಲುಗಳು ಸಿಗುತ್ತೆ ಗಾಯ್ಸ್, ಎಗ್ ರೋಲು ಮತ್ತು ಏನೇನೋ ರೋಲುಗಳಿದೆ ಇಲ್ಲಿ ಬಿಡಿ, ಅದು ಹೇಳ್ತಾ ಇದ್ರೆ ಬಾಯಲ್ಲಿ ನೀರು ಬರುತ್ತೆ. ಸೊ ಹಾಗೆ ನಾವು ಬಟ್ ಕಬ್ಬಿನ ಹಾಲು ಮಾತ್ರ ತೊಗೊಳ್ತೀವಿ ಇಲ್ಲಿ. ಕಬ್ಬಿನ ಹಾಲು ತೊಗೊಂಡು ಸ್ವಲ್ಪ ಹೊತ್ತು ಹಾಗೆ ನಾನು ಒಂದು ಕಬ್ಬಿನ ಹಾಲನ್ನ ಎಂಜಾಯ್ ಮಾಡಿಕೊಂಡು ನಾನು ಇನ್ನು ಮನೆಗೆ ಹೋಗಬೇಕು. ಮನೆಗೆ ಹೋದ್ಮೇಲೆ ಏನು ಜ್ಯೂಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಹಾಗೆ ನನ್ನ ಒಂದು ಈ ಡೇ ಕಂಪ್ಲೀಟ್ ಆದಮೇಲೆ ಕೂಡ ರಿಸಲ್ಟ್ ಎಷ್ಟು ಬರುತ್ತೆ ಅಂತ ನಾನು ನಿಮಗೆ ನಾಳೆ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾಳೆ ವೀಡಿಯೋನೂ ಕೂಡ ಮಿಸ್ ಮಾಡ್ತೀರಾ ನೋಡಿ. ಹಾಗೆ ಇವತ್ತು ಕೂಡ ನನ್ನ ಒಂದು ಡಯಟ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮನೆಗೆ ಬರೋ ಅಷ್ಟ್ರಲ್ಲಿ ನೋಡಿ ನನ್ನ ಪಾಪು ಕೂಡ ನೆನಿಬೇಕು ಅಂತ ಹೇಳ್ತಾ ಇದ್ದೆ. ಸೊ ಅದಕ್ಕೆ ಅವನ್ನ ಆಚೆ ಕರ್ಕೊಂಡು ಬಂದಿದ್ದೀನಿ. ಬಟ್ ತಣ್ಣ ಗಾಳಿ ಬೀಸ್ತಾ ಇದೆ, ಮಳೆ ಮಾತ್ರ ಸ್ಟಾಪ್ ಆಗಿತ್ತು. ಇದನ್ನು ಮೇಲೆಯಿಂದ ಲಿಖಿತ ವೀಡಿಯೋ ಮಾಡಿರೋದು. ಆಮೇಲೆ ನೈಟ್ ನಾನು ನನ್ನ ಒಂದು ಡಿನ್ನರ್ಗೆ ಆ್ಯಪಲ್ ಮತ್ತು ಖರ್ಜೂರ, ಬನಾನ ಹಾಕ್ಕೊಂಡು ನಾನು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಬನಾನಾನ ನೈಟ್ ಟೈಮ್ ಅವಾಯ್ಡ್ ಮಾಡಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಒಬ್ಳಿಗೆ ಇವತ್ತು ನಾನು ಜ್ಯೂಸ್ ಮಾಡ್ಕೊಳ್ತಾ ಇರೋದು. ಸೊ ಅದನ್ನೇ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ಟೈಮ್ ಆದಷ್ಟು ನೀವು ಬನಾನಾ ಜ್ಯೂಸ್ ಅಥವಾ ಹಾಗೆ ತಿನ್ನೋದು ಅದನ್ನೆಲ್ಲ ಅವಾಯ್ಡ್ ಮಾಡಿ. ನೋಡಿ ಗೈಸ್, ಈಗ ನನ್ನ ಒಂದು ಆ್ಯಪಲ್ ಬನಾನಾ ಸ್ಮೂದಿ ರೆಡಿ ಆಯಿತು. ಸೊ ನಾನು ಇದಕ್ಕೆ ಯಾವುದಕ್ಕೂ ಕೂಡ ನಾನು ಮಿಲ್ಕ್ನ ಆ್ಯಡ್ ಮಾಡಿಲ್ಲ, ನೀವು ಅಬ್ಸರ್ವ್ ಮಾಡ್ಬೋದು. ಇವರು ನಮ್ಮಮ್ಮ ಅವರ ಕರೆಕ್ಟಾಗಿ ರಿಲೇಷನ್ ಏನು ಅಂತ ಗೊತ್ತಿಲ್ಲ, ಬಟ್ ನಮ್ಮಮ್ಮ ಅವ್ರ ನೆಂಟರು, ಅಂದರೆ ನಮ್ಮ ಅತ್ತೆಯವರ ನೆಂಟರು. ಸೊ ಅವರು ಕೂಡ ಕೇಳ್ತಾಯಿದ್ರು ವೀಡಿಯೋ ಚಾನಲ್ದು ಲಿಂಕ್ ಕಳ್ಸಮ್ಮ ಅಂತ ಹೇಳಿ, ಅವ್ರಿಗೂ ಕೂಡ ಕಳಿಸ್ಬೇಕು. ಈಗ ನೋಡಿ ನಾನು ನನ್ನ ಒಂದು ಡಿನ್ನರ್ನು ಕೂಡ ಆ್ಯಪಲ್ ಜ್ಯೂಸ್ ಜೊತೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಗೈಸ್, ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಯಾವ ಚಾಲೆಂಜ್ ತಗೋಬೇಕು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಾನು ನಿಮಗೆ ನಾಳೆ ವಿಡಿಯೋದಲ್ಲಿ ನನ್ನ ಒಂದು ವೆಯ್ಟ್ ಫೈನಲ್ ಆಗಿ ಎಷ್ಟು ರೆಡ್ಯೂಸ್ ಆಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ ವೆಯ್ಟ್ ರಿಸಲ್ಟ್ ನೋಡಿ. 3 ಡೇಸಲ್ಲಿ ಇಷ್ಟು ಸಣ್ಣ ಆಗ್ಬೋದಾ ಅಂತ ನನಗೂ ಕೂಡ ಗೊತ್ತಾಗಿದ್ದು ಈ ಒಂದು ಲಿಕ್ವಿಡ್ ಚಾಲೆಂಜ್ ತಗೊಂಡ್ಮೇಲೆ. ಸೊ ಆಮೇಲೆ ಡಿನ್ನರೆಲ್ಲ ಮುಗಿದಾದಮೇಲೆ ನಮ್ಮ ಪಾಪುದು ಕೂಡ ಡಿನ್ನರ್ ಆಗಿತ್ತು. ಅಷ್ಟರಲ್ಲಿ ಮಳೆ ಜೋರಾಗಿ ಬರ್ತಿತ್ತು. ನೋಡಿ ನನ್ನ ಪಾಪು ನಾನಿಬ್ಬರು ಹೆಂಗೆ ನೆಂದಿದ್ದೀವಿ. ಆಣೆಕಲ್ಲು ಅದೆಲ್ಲ ಏನೂ ಬೀಳ್ತಾ ಇರಲಿಲ್ಲ, ನಾರ್ಮಲ್ ಮಳೆನೇ ಇತ್ತು. ಸೊ ಅದಕ್ಕೆ ನಾವಿಬ್ಬರು ಚೆನ್ನಾಗಿ ನೆಂದು ಎಂಜಾಯ್ ಮಾಡ್ತಾಯಿದ್ವಿ.